ಒಳ ಮೀಸಲಾತಿ ವರ್ಗೀಕರಣ ಮಾಡುವ ಸಂದರ್ಭದಲ್ಲಿ ಕೊರಚ ಸಮುದಾಯದ ಪ್ರತಿನಿಧಿಗಳ ಅಭಿಪ್ರಾಯ ಪಡೆದು ಅವರ ಸಲಹೆಗಳನ್ನು ಪರಿಗಣಿಸಿ ತೀರ್ಮಾನಗಳನ್ನು ತೆಗೆದುಕೊಳ್ಳುವಂತೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಾಜು ಪಾಟೀಲ್ ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪರಿಶಿಷ್ಟ ಜಾತಿಯ ಪಟ್ಟಿಯಲ್ಲಿ 101 ಸಮುದಾಯಗಳಿದ್ದು, ಅದರಲ್ಲಿ ಆರ್ಟಿಕಲ್ 53ರಲ್ಲಿ ಕೊರಚ ಸಮುದಾಯವಿದ್ದು, ಆರ್ಟಿಕಲ್ 54ರಲ್ಲಿ ಕೊರಮ ಸಮುದಾಯವಿದ್ದು, ಇವೆರಡು ಪ್ರತ್ಯೇಕ ಸಮುದಾಯಗಳು ಎಂದರು. ಜುಲೈ 7ರಂದು ಗಾಂಧಿ ಭವನದಲ್ಲಿ ನಡೆದ ಅಲೆಮಾರಿ ಸಭೆಯಲ್ಲಿ ಸೂಕ್ಷ್ಮ ಅತಿ ಸೂಕ್ಷ್ಮ ಸಮುದಾಯಕ್ಕೆ ಸೇರಿದ ಕೊರಚ ಸಮುದಾಯದವರನ್ನು ಬಿಟ್ಟು ಸಭೆ ನಡೆಸಿದ್ದು, ಮಾಜಿ ಸಚಿವ ಎಚ್ ಆಂಜನೇಯ ಮುಂದಿನ ದಿನಗಳಲ್ಲಿ ಎಲ್ಲ 51 ಅಲೆಮಾರಿ ಸಮುದಾಯಗಳ ಜೊತೆ ಸಭೆ ಮಾಡುವುದಾಗಿ ಹೇಳಿದ್ದಾರೆ. ಈ ಸಭೆಯ ನಿರೀಕ್ಷೆಯಲ್ಲಿ ನಾವುಗಳಿದ್ದು ಆದಷ್ಟು ಬೇಗ ಸಭೆ ಮಾಡಬೇಕು. ಏಕೆಂದರೆ ಅನುದಾನ ಹಂಚಿಕೆಯಲ್ಲಿ ಅತಿ ಸಣ್ಣ ಸಮುದಾಯಗಳಿಗೂ ಆದ್ಯತೆ ನೀಡುವುದು ಒಳ್ಳೆಯದು. ಇದನ್ನು ಕೊರಚ ಸಮುದಾಯವು ಸ್ವಾಗತಿಸುತ್ತದೆ ಎಂದರು. ಮುಂದಿನ ದಿನಗಳಲ್ಲಿ ಪರಿಶಿಷ್ಟ ಜಾತಿಯ ಸಮಸ್ತ ಅಲೆಮಾರಿ ಅಧಿಕೃತ ಸಮುದಾಯಗಳು ಒಗ್ಗಟ್ಟಾಗಿ ಹೋರಾಟ ಮಾಡಿ ಅಲೆಮಾರಿ ಅಭಿವೃದ್ಧಿ ನಿಗಮಕ್ಕೆ ಹೆಚ್ಚಿನ ಅನುದಾನವನ್ನು ಬಿಡುಗಡೆ ಮಾಡಿಸಲು ಪ್ರಯತ್ನಿಸುವುದು ನಮ್ಮ ಕೊರಚ ಸಮುದಾಯದ ನಿಲುವಾಗಿದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಸಿದ್ದೇಶ್, ಕೊಟ್ರೇಶ್ ಪಾಟೀಲ್ ಸೇರಿದಂತೆ ಮತ್ತಿತರರಿದ್ದರು.
ತಮಗೆಲ್ಲ ಗೊತ್ತಿರುವಂತೆ ನಮ್ಮ ರಾಜ್ಯದಲ್ಲಿ 101 SC ಜಾತಿಗಳಿದ್ದಾವೆ. 101 ಜಾತಿಯಲ್ಲಿ ಈಗ 51 ಜಾತಿಗಳನ್ನು ಅಲೆಮಾರಿಗಳಾಗಿ ಗುರುತಿಸಿದೆ ಸರ್ಕಾರ. 51 ಜಾತಿಗಳನ್ನು ಅಲೆಮಾರಿಗಳಾಗಿ ಗುರುತಿಸಿದೆ. ಇವರು ಸೂಕ್ಷ್ಮ, ಅತಿ ಸೂಕ್ಷ್ಮ, ಅಂದರೆ ಸಂಖ್ಯೆಯಲ್ಲಿ ತುಂಬ ಕಡಿಮೆ ಇರುವವರು ಅನ್ನೋ ಉದ್ದೇಶಕ್ಕೋಸ್ಕರ ಇವರಲ್ಲಿ ತುಂಬ ಬಡವರಿದ್ದಾರೆ. ಇವರಿಗೆ ಸರ್ಕಾರದ ಏನು ಸೌಲಭ್ಯಗಳು ಸಿಗಬೇಕು ಅಂತೇಳಿ ಸರ್ಕಾರ 2018ರಲ್ಲಿ ನಮ್ಮ ಒಂದು ಅಲೆಮಾರಿ ಕೋಶವನ್ನು ಕೂಡ ಸ್ಥಾಪನೆ ಮಾಡಿದೆ. ಆ ಮುಖಾಂತರವಾಗಿ ಇವರಿಗೆ ಏನು ಬಡವರಿದ್ದಾರೆ, ಏನು ಸೌಲಭ್ಯ ವಂಚಿತರಾಗಿದ್ದಾರೆ, ಇವರಿಗೆ ಜಾಸ್ತಿ ಸೌಲಭ್ಯ ಕೊಡಬೇಕನ್ನೋದು ಸರ್ಕಾರದ ಉದ್ದೇಶ. ಸರಿ, ಈ ಒಂದು ಅಲೆಮಾರಿಗಳನ್ನು 51 ಜಾತಿ ಇದ್ದಾಗೂ ಕೂಡ ಮೊನ್ನೆ 5ನೇ ತಾರೀಕು ಇಲ್ಲಿ ನಮ್ಮ bengaluru ಇನೆಲ್ಲ ಗಾಂಧಿ ಭವನದಲ್ಲಿ ಒಂದು ಸಭೆಯನ್ನು ಕರೆದಿದ್ದಾರೆ. ಇದರಲ್ಲಿ ಕೆಲವರು ನಮ್ಮ ಅಲೆಮಾರಿ ಸಂಘದವರು. ಅದರಲ್ಲಿ 51 ಜಾತಿಯಲ್ಲಿ 49 ಜಾತಿಯನ್ನು ಮಾತ್ರ ಕರೆದು ಅಲ್ಲಿ ಒಂದು ಸಭೆಯನ್ನು ಮಾಡಿದ್ದಾರೆ. ಆ ಸಭೆಯ ಅಧ್ಯಕ್ಷತೆಯನ್ನು ನಮ್ಮ ಮಾಜಿ ಮಂತ್ರಿಗಳಾದ ಎಚ್ ಆಂಜನೇಯ ಸಾಹೇಬರು ವಹಿಸ್ಕೊಂಡಿರ್ತಾರೆ. ನಾವು ಅಂಥ ಒಂದು ಸಂದರ್ಭದಲ್ಲಿ ನಮ್ಮ ನಾಯಕರೆಲ್ಲ ಹೋಗಿ, ನೀವು ಇವತ್ತು 51 ಜಾತಿಗಳಿದೆ, ಸರ್ಕಾರ 51 ಜಾತಿಗಳಂತ ಘೋಷಣೆ ಮಾಡಿದೆ, ಅದಕ್ಕೋಸ್ಕರ ಒಂದು ಕೋಶವನ್ನು ಕೂಡ ಮಾಡಿದೆ, ಇಷ್ಟಾಗಿ ಕೂಡ 49 ಜಾತಿಗಳನ್ನು ಕರೆದಿದ್ದೀರಿ, ನಮ್ಮನ್ನು ಹೊರಗೆ ಇಟ್ಟಿದ್ದೀರಿ, ಇದು ಸರಿಯಲ್ಲ ಅಂತ ಕೇಳಿ ಅಲ್ಲಿ ಒಂದು ಸ್ವಲ್ಪ ಮಾತಿನ ಚಕಮಕಿ ಆಗಿ ನಮ್ಮ ರಾಜ್ಯಾಧ್ಯಕ್ಷರಾದ ಆದರ್ಶ್ ಯಲ್ಲಪ್ಪನವರು ಅಲ್ಲಿ ಇವರು ಎಚ್ ಆಂಜನೇಯ ಸಾಹೇಬ್ರ ಹತ್ರ, ಸರ್ ತಾವು ಈ ರಾಜ್ಯದ ಮಂತ್ರಿಯಾಗಿದ್ದವರು ಹೀಗೆ ತಾರತಮ್ಯ ಮಾಡಬಾರ್ದು, ನಮ್ಮ ನಮ್ಮಲ್ಲೇ ಜಗಳಗಳನ್ನು ಉಂಟು ಮಾಡಬಾರ್ದು, ಅದಕ್ಕೋಸ್ಕರ ನೀವು 51 ಜಾತಿ ಅಂತ ಅನೌನ್ಸ್ ಮಾಡಿ ಸರ್ ಅಂತ ಹೇಳಿದಾಗ ಬಲವಂತಪೂರ್ವಕವಾಗಿ ಅವರು ಒಪ್ಕೊಂಡು 51 ಜಾತಿ ಅಂತ ಹೇಳಿದರು.
ಸರ್, ಇಲ್ಲಿ ಮುಖ್ಯವಾಗಿ ಕೆಲವೇ ಕೆಲವರು ನಮ್ಮ 49 ಜಾತಿಯವರು ಕೆಲವರು ಒಂದು ಗುಂಪು ಕಟ್ಟಿಕೊಂಡು ಕೆಲವು ಕಡೆ ಮೀಟಿಂಗ್ ಮಾಡಿಕೊಂಡು ನಮ್ಮನ್ನು ಹೊರಗಿಡುವ ತಂತ್ರವನ್ನು ಮಾಡ್ತಾ ಇದ್ದಾರೆ. ಸರ್, ನಮ್ಮನ್ನು ಯಾಕೆ ಹೊರಗಿಡಬೇಕು? ನಾವು ಕೊರಚರು ಅಂತ ಹೇಳಿದರೆ ಸಿಕ್ಕಾಪಟ್ಟೆ ಬಡವರಿದ್ದೇವೆ. ನಮ್ಮ ಜೀವನ ನಡೆಯುವುದು ಹೇಗೆಂದರೆ ಹಂದಿ ಸಾಕಾಣೆ ಮಾಡ್ಕೊಂತ, ಕೋಳಿ ಸಾಕಾಣಿಕೆ ಮಾಡ್ಕೊತ ನಾವು ಬಟ್ಟೆಗಳನ್ನು ಆಯ್ದು ಬಟ್ಟೆಗಳನ್ನು ಹಾಕೊಳ್ಳೋದು, ಈಗ ಹೊರಗಡೆ ಹೋಗಿ ಭಿಕ್ಷೆ ಮಾಡ್ಕೊಳ್ಳೋ ತಿಳಿದು ನಿಮಗೆಲ್ಲ ಗೊತ್ತಿದೆ. ನಿಮ್ಮ ಮನೆಗೂ ಕೂಡ ನಮ್ಮ ಅಕ್ಕ ತಂಗಿಯರು ಬಂದಿದ್ದಾರೆ. ನಿಮ್ಮ ಒಂದು ಮದುವೆ ಆದಾಗ, ನಿಮ್ಮ ಒಂದು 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 ಕಾರ್ಯಕ್ರಮಗಳಾದಾಗ ಸ್ವಲ್ಪ ಭಿಕ್ಷೆ ಕೊಡಿ ಅಂತೇಳಿ ಬೇಡ್ಕೊಳ್ಳಿಕ್ಕೆ ಬಂದಿದ್ದಾರೆ. ಅಂಥ ಬಡತನದಲ್ಲಿ ನಾವಿದ್ದೇವೆ. ಆದರೆ ಯಾವುದೋ ಕೆಲವರು ಚಿತಾವಣೆಯ ಮೂಲಕ ನಮ್ಮ ಜಾತಿಯನ್ನು ಈ ಒಂದು ಅಲೆಮಾರಿ ಒಂದು ಸಂಘಟನೆಯಿಂದ ದೂರ ಇಡುವ ಒಂದು ಕುತಂತ್ರವನ್ನು ಮಾಡ್ತಾ ಇದ್ದಾರೆ.